ಪತ್ರಕರ್ತನ ಮೇಲೆ ಹಲ್ಲೆ ಖಂಡಿಸಿ ಪೊಲೀಸ್ ವರಿಷ್ಠಾಧಿಕಾರಿಗೆ ಪತ್ರಕರ್ತರಿಂದ ಮನವಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸದಸ್ಯನ ಮೇಲೆ ರಟ್ಟಿಹಳ್ಳಿ ಪಿಎಸ್ಐ ಜಗದೀಶ್ ಜಿ ಲಂಚ ಬೇಡಿಕೆ ಹಾಗೂ ಹಲ್ಲೆ ಮಾಡಿದ್ದು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಎಸ್ಪಿ ಹಾವೇರಿ ಇವರಲ್ಲಿ ಜಿಲ್ಲಾ ಘಟಕದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಇಂದು ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ನಮ್ಮ ಸಂಘಟನೆಯ ಸದಸ್ಯರಾದ ರಾಘವೇಂದ್ರ ವೀರಪ್ಪ ಮಲಗೊಂಡ್ ಇವರ ಮೇಲೆ ದಿನಾಂಕ 4/2/2024ರಂದು ರಟ್ಟಿಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಸಹೋದರನ ಬೈಕ್ ಕಳ್ಳತನದ ಪ್ರಕರಣದ ವಿಚಾರಣೆ ಮಾಡಲಿಕ್ಕೆ ಹೋಗಿದ್ದಾಗ ಆ ಸಂದರ್ಭದಲ್ಲಿ ಹೊರಗಡೆ ನಿಂತ ಪೊಲೀಸ್ ಪೇದೆಯಾದ ಕುಮಾರ್ ಕೋಣತಿಯವರು ಏಕಾಏಕಿ ಕೊಳಪಟ್ಟಿ ಹಿಡಿದು ಒಳಗಡೆ ಎಳೆದುಕೊಂಡು ಹೋಗಿ ನಮ್ಮ PSS ಸಾಹೇಬರ ಮೇಲೆ ಲೋಕಾಯುಕ್ತ ದೂರು ಕೊಡ್ತೀಯ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದೇನೆ ಎಂದು ಮನವಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಂತರ ಅಡೆಯ ಠಾಣೆಯ PSI Jagadish G ಅವರು ಹೆದರಿಸಿ ಬೆದರಿಸಿ ನಮ್ಮ ವರದಿಗಾರನ ಹತ್ತಿರ 50,000 ರೂಪಾಯಿಗಳನ್ನು ಪಡೆದಿರುತ್ತಾರೆ ಎಂದು ಮಾನ್ಯ ಹಾವೇರಿ ಜಿಲ್ಲಾ ವರಿಷ್ಠ ಅಧಿಕಾರಿಯಲ್ಲಿ ದೂರು ಸಲ್ಲಿಸಲಾಯಿತು. ಆದ ಕಾರಣ ಹಾವೇರಿ ಜಿಲ್ಲೆ ವರಿಷ್ಠ ಅಧಿಕಾರಿಗಳು ಇಬ್ಬರ ಮೇಲೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಂಘಟನೆ ವತಿಯಿಂದ ಒತ್ತಾಯ ಮಾಡಲಾಯಿತು. ಹಾವೇರಿ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಮನವಿಯನ್ನು ಸ್ವೀಕರಿಸಿ ಮಾತನಾಡಿ, ನೀವು ಕೊಟ್ಟ ಅರ್ಜಿಯನ್ನು ಪರಿಶೀಲನೆ ಮಾಡುತ್ತೇನೆ, ತಪ್ಪಿತಸ್ಥರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿ HM Harkuni, news 43 India, Haveri.
ಪತ್ರಿಕೆ ಮಾಧ್ಯಮದಾಗ ವರ್ಕ್ ಮಾಡ್ತಾನೆ ರೀ. ರೆಟ್ಟಹಳ್ಳಿಯಲ್ಲಿ ಒಂದು ನಮ್ಮ ಸಂಬಂಧಿಕರದ್ದು ಒಂದು FIR ಆಗತ್ತೆ ರೀ. ಅದರಲ್ಲಿ 11 ಜನರ ಮೇಲೆ FIR ಆಕತಿ. ಅದರಲ್ಲಿ ನನಗೆ 5 ಲಕ್ಷ ರೂಪಾಯಿ ಅಮೌಂಟ್ ಕೊಡಬೇಕಿತ್ತು. 5 ಲಕ್ಷ ರೂಪಾಯಿ ಅಮೌಂಟ್ ಕೊಡಬೇಕಿತ್ತು. ಅವ್ರು ನಾನು ಕೊಡಿಸ್ತಾನೆ ಅಂತಂದು ಹೇಳಿ FIR ಮಾಡ್ಕೊಂತಾರೆ ಇವರು. ಮಾಡ್ಕೊಂಡಿದ ಮೇಲೆ ಅವರಿಗೆ ಅನುಕೂಲ ಆಗಂಗೆ ಮಾಡ್ತಾರೆ. ನನ್ನ ಹತ್ರ 4.5 ಲಕ್ಷ ರೂಪಾಯಿ ಕೇಳ್ತಾರೆ. 4.5 ಲಕ್ಷ ರೂಪಾಯಿಗೆ ಮುಗಿಸ್ತಾನೆ, ನನಗೆ 50,000 ರೂಪಾಯಿ ಕೊಡು ಅಂತ ಕೇಳ್ತಾರೆ ರೀ ಇವರು. ಕೇಳಿದ ನಂತರ ಆಯ್ತು ರೀ ಅಂತ ನಾನು ಬಂದ ಬರೋವರ ಬರಲಿ ಅಂತ ನಾನು ಒಪ್ಕೊಂತಾನೆ. ಒಪ್ಕೊಂಡಿನ ಮೇಲೆ ಇವರು ಅವರಿಗೆ ಬೇಲ್ ತಗೊಳಕ್ಕೆ ಅನುಕೂಲ ಮಾಡಿಕೊಟ್ಟು ನಂತರ ನನಗೆ ನ್ಯಾಯ ಕೊಡಿಸ್ಲಿಲ್ಲಂಗ ನನ್ನ ಹತ್ರ 50,000 ರೂಪಾಯಿ ದುಡ್ಡನ್ನು ಇಸ್ಕೊಂಡು ಇವರು ಪೊಲೀಸ್ ಕುಮಾರ್ ಅವರು 50,000 ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರೆ. PSI ಅವರು ಅವ್ರ ಕಡೆಗೆ ಕೊಡ್ರಿ ಅಂತ ಹೇಳ್ತಾರೆ. ನನ್ನ ಹತ್ರ ಅವರ ವಾಯ್ಸ್ ರೆಕಾರ್ಡ್ ಎಲ್ಲ ಅದಾವು, ಅದ್ರ ದಾಖಲೆ ಅದಾವು. ಆದ್ರೆ ನನ್ನ ಕೆಲಸ ಮಾಡ್ಕೊಳ್ಳಿದ್ದಕ್ಕೆ ನಾನು ದುಡ್ಡು ವಾಪಸ್ ಕೇಳಕ್ಕೆ ಹೋದಾಗ ನನ್ನ ಮೇಲೆ ಕುಮಾರ್ ಕೊಂತಿ ಅವರು ಕೊಳಪಟ್ಟಿ ಹಿಡ್ಕೊಂಡು ಹಲ್ಲೆ ಮಾಡಿರ್ತಾರೆ. ಆದ್ದರಿಂದ ನನಗೆ ನ್ಯಾಯ ಸಿಗೋವರೆಗೂ ನಾನು ಹೋರಾಟ ಮಾಡ್ತೇನೆ. SP ಅವರು ಹೋರಾಟ ಮಾಡ್ತೇವೆ, SP ಅವ್ರಿಗೂ ಕಂಪ್ಲೇಂಟ್ ಮಾಡ್ತೇವೆ, IG ಅವ್ರಿಗೂ ಗಮನಕ್ಕೆ ತಗೊಂಬರ್ತೇವೆ. ನನಗೆ ನ್ಯಾಯ ಸಿಗೋವರೆಗೂ ನಾನು ರೆಟ್ಟಹಳ್ಳಿ ಪೊಲೀಸ್ ಸ್ಟೇಷನ್ ಎದುರಿಗೆ ಧರಣಿ ಕುಂದಿರ್ತೇವೆ. ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ನೀನು ಬೇಕಾದ್ ಮಾಡ್ಕ್ಯ, ಯಾವ ಸರ್ಕಾರದವರು ನಾನು ಏನು ಮಾಡೋಕ್ಕಾಗಲ್ಲ ಅಂತ ಉದ್ಘಾಟನದಿಂದ PSI ಸಾಹೇಬರು ಮಾತಾಡ್ತಾರೆ, ಜಗದೀಶ್ ಸಾಹೇಬರು. ಕುಮಾರ್ ಕೋಟ್ಯಾಳ್ ನಿನ್ನಂಥವ್ರು ಭಾಳ ಮಂದಿ ನೋಡಿ ನಿಮ್ಮಂಥ ರಿಪೋರ್ಟರ್ಗಳನ್ನ ನೀವು ಏನು ಬೇಕಾದ್ದು ಮಾಡ್ಕೇಳ್ರಿ ಅಂತ ನೇರವಾಗಿ ನನಗೆ ಅಂಗಿ ಕೊಳಪಟ್ಟಿ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ಎದುರಿಗೆನ CCTV record ಆಗೈತಿ, ತಗೊಂಡೋಗಿ PSI ಎದುರಿಗೆ ನನಗೆ ಮನ ಬಂದಂತೆ ಬೈಸಿ ಹಲ್ಲೆ ಮಾಡಿರ್ತಾರೆ ರೀ. ಅದನ್ನು ನೋಡಿರೋರು ಸಾರ್ವಜನಿಕರು 60 ಜನ ಅದರ CCTVಯಾಗ ಅದಾರ ರೀ ಅದ್ರಾಗ. ಆದ್ರಿಂದ ನನಗೆ ನ್ಯಾಯ ಸಿಗೋವರೆಗೂ ನಾನು ಹೋರಾಟ ಕೈ ಬಿಡೋದಿಲ್ಲ ರೀ.